ಓಕೆ, ಫಾರ್ ಎಕ್ಸಾಂಪಲ್ ನಿಮ್ ಹಸ್ಬೆಂಡ್ ಮದ್ವೆ ಆದ್ಮೇಲೆ ಕೆಲಸ ಬಿಟ್ಟು ಬಿಡ್ತಾರೆ, ಮನೇಲಿ ಕುತ್ಕೊಂಡ್ ಬಿಡ್ತಾರೆ.
ಹ್ಮ್ ಚಾನ್ಸೇ ಇಲ್ಲ, ಆತರ ಮಾಡಕ್ ಬಿಡಲ್ಲ ನಾನು.
ಒತ್ತಾದ್ರೂ ಕಳಿಸ್ತೀವಿ ಕೆಲ್ಸಕ್ಕ.
ಒತ್ತಾದ್ರೂ ಕಳಿಸ್ತೀವಿ ಕೆಲ್ಸಕ್ಕೆ.
ಥು, ನಿನ್ ಜನ್ಮಕ್ಕೆ ಹೋಗು. ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ದುಡ್ಡು ಹಾಕ್ಲೇಬೇಕು ತಂದು. ನಾವ್ ಮದ್ವೆ ಆಗಕ್ಕೂ ಮುಂಚೆ ನಾನ್ ಹಂಗ್ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ ಅಂದ್ರೆ ಮಾಡಿ ತೋರ್ಸ್ಬೇಕದ್ ಮದ್ವೆ ಆದ್ಮೇಲೆ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಮೇಡಮ್ ನಮಸ್ಕಾರ, ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಮಧು ಅಂತ, ನಾವಿಲ್ಲೇ Hubli local.
Okay
Myself Teju from Davanagere.
Okay, ಏನ್ ಮಾಡ್ತೀರಾ?
ನಾವು ಪ್ಯಾರಾಮೆಡಿಕಲ್ ಮಾಡತ್ತೀವಿ, O T technician.
Okay Okay, ನಿಮ್ಮ ಎಕ್ಸ್ ಬಗ್ಗೆ?
Same.
ಹಂಗೇನಿಲ್ಲ, ಯಾರು ಇಲ್ಲ.
ಎಕ್ಸ್
ಇಲ್ಲ, ಹಂಗೆ ಹಂಗೇನಿಲ್ಲ ಮೇಡಮ್, ಯಾರು.
ಪ್ರೆಸೆಂಟ್?
ನೋ ನೋ ನೋ, ಯಾರು ಇಲ್ಲ.
ಇಲ್ಲ, ತೊಂದ್ರೆ ಇಲ್ಲ, ನಾನು ಒಂದು ಗುಡ್ ಮೆಸೇಜ್ ಹೇಳ್ತೀನಿ. ಪ್ರೆಸೆಂಟ್ ಬಗ್ಗೆ, ಈಗ ನಿಮ್ ಬಾಯ್ ಫ್ರೆಂಡ್ ಬಗ್ಗೆ ಆ, ಒಂದು ಒಳ್ಳೆ ಗುಣ ಹೇಳಿ.
ಅವನ್ನ ನಮ್ಮ ಪಪ್ಪನ ಯಾವತ್ತು ನೆನಪಾಗಿರ್ಬಾರ್ದು, ಆ ತರ ಅವ್ನು ನಮಗ್ ಪ್ರೀತಿ ಮಾಡ್ತಿರ್ಬೇಕು. ಅದಷ್ಟೇ ಎಕ್ಸೆಪ್ಟ್ ಮಾಡ್ದೆ ಒಂದ್ ಕಡೆಯಿಂದ, ಮತ್ತೆ
ಎಕ್ಸೆಪ್ಟ್ ಮಾಡ್ತೀರಾ? ಈಗ ಪ್ರೆಸೆಂಟ್ ಇಲ್ವಾ ಆಗಿದ್ರೆ?
ಇಲ್ಲ.
अच्छा, हमको सिखा रिया है।
ಓಕೆ, ನಿಮ್ಮ ಪಿ ಎಫ್ ಬಗ್ಗೆ ಏನ್ ಎಕ್ಸೆಪ್ಟ್ ಮಾಡ್ತೀರಾ?
ನಾನು ಹೇಳ್ದಂಗ್ ಕೇಳ್ತಿರ್ಬೇಕು ಯಾವಾಗ್ಲೂ. ನನ್ ಮಾತಿಗೆ ತದ್ವಿರುದ್ಧವಾಗಿ ಇರಬಾರ್ದು.
ಕೇಳ್ಕೊಳ್ರಪ್ಪ ಕರೆಕ್ಟ್ ಆಗಿ, ಹೇಳ್ದಂಗ್ ಕೇಳ್ಬೇಕು, ತದ್ವಿರುದ್ಧ ಯಾವಾಗ ಇರ್ಬೇಕು. ಮತ್ತೆ ಮತ್ತೆ
ನಾನ್ ಯಾವಾಗ ಏನಂದ್ರು ಸುಮ್ನೆ ಹ್ಞೂ ಅಂತಿರ್ಬೇಕು.
ಹಾ ಕೇಳಿಸ್ಕೊಂಡ್ರಲ್ಲ ಮೇಡಮ್ ಏನಂದ್ರು?
ನಂದು ಓಪನ್ ಅಪ್ ಆನ್ಸರ್ ಇದು, ಬಟ್ ನನಗೆ ಈ ತರನೇ ಇರ್ಬೇಕು. ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ, ಬಟ್ ನಂದು ಒಂದು ಒಪಿನಿಯನ್ ಇದು ಅಷ್ಟೇ.
ಓಕೆ, ಅದು ಫ್ಯೂಚರ್ ಬಾಯ್ ಫ್ರೆಂಡ್ ಆದ್ರೂ ಆಗಿರ್ಬೋದು, ಹಸ್ಬೆಂಡ್ ಆದ್ರೂ ಆಗಿರ್ಬೋದು.
ನಾನ್ ಅದಾಗಿರ್ಬೋದು, ಹಂಗೆ ಇರ್ಬೇಕು
ಹಾ, ಆ, ಮತ್ತೆ ಮತ್ತೆ ಏನ್ ಎಕ್ಸೆಪ್ಟ್ ಮಾಡ್ತೀರಾ ಹಸ್ಬೆಂಡ್ ಇಂದ?
ಅಷ್ಟೇ. ಇನ್ನೆಲ್ಲ ನಾನ್ ಮುಂದಿನ ನೋಡ್ಕೊಂತೀನಿ. ನಾನ್ ಹೇಳಿದಕ್ಕೆ ಹ್ಞೂ ಅಂದ್ರೆ ಸಾಕು.
ಸಾಕು. ಓಕೆ, ಫಾರ್ ಎಕ್ಸಾಂಪಲ್ ನಿಮ್ ಹಸ್ಬೆಂಡ್ ಮದ್ವೆ ಆದ್ಮೇಲೆ ಕೆಲಸ ಬಿಟ್ಟು ಬಿಡ್ತಾರೆ, ಮನೇಲಿ ಕುತ್ಕೊಂಡ್ ಬಿಡ್ತಾರೆ.
ಹ್ಮ್ ಚಾನ್ಸೇ ಇಲ್ಲ, ಆತರ ಮಾಡಕ್ ಬಿಡಲ್ಲ ನಾನು. ನಾವ್ ಮದ್ವೆ ಆಗಕ್ಕೂ ಮುಂಚೆ ನಾನ್ ಹಂಗ್ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ ಅಂದ್ರೆ ಮಾಡಿ ತೋರ್ಸ್ಬೇಕದ್ ಮದ್ವೆ ಆದ್ಮೇಲೆ.
ಜೀರ್ಣಿಸ್ಕೊಂಡ್ರಪ್ಪ ಹುಡುಗರು, ಪಾಪ ರೀ. ನಾನ್ ಒಂದ್ ನನ್ ನನ್ನ ಒಪಿನಿಯನ್ ಪ್ರಕಾರ ಈಗ ಕೆಲವೊಮ್ಮೆ ನಾವು ಕೂಡ ಹೆಣ್ಮಕ್ಳು ಕೂಡ ಮನೆಯಲ್ಲಿ ಕುತ್ಕೊಂಡಿರ್ತೀವಿ, ಅವ್ರು ದುಡ್ಕೊಂಡ್ ಬಂದಿರ್ತಾರೆ. ಸೊ ಕೆಲವೊಮ್ಮೆ ಅವ್ರದ್ದೇನೋ ಕಾರಣಾಂತರಗಳಿಂದ ಕೆಲಸ ಹೋಗಿರುತ್ತೆ ಆ ಟೈಮ್ ಅಲ್ಲಿ.
ಏನೋ ಸಮ್ ಪ್ರಾಬ್ಲಮ್ ಏನೋ ಅಂತ ಬಂದ್ರೆ ಮತ್ತೆ ಹೆಲ್ಪ್ ಆಗ್ಲೇಬೇಕಲ್ವಾ? ನಾವು ನಮ್ದೇ ಅಂತಂದ್ರೆ ನಡೆಯಲ್ಲ. ಏನೋ ಹೆಲ್ಪ್ ಮಾಡ್ಬೋದು, ನಾವು ಹೋಗಿ ಜಾಬಿಗೆ ಹೋಗಿ ನೋಡ್ಬೋದು ಅಷ್ಟೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.